ಏನು?
ಏನಿಲ್ಲ.
ಏನಿಲ್ದ ರೊತ್ತಿ ಮುಚ್ಕೊಂಡು ಕುತ್ಕೋ.
ಓದಲ್ವಂತೆ ಕಣಮ್ಮ, Droup-out ಮಾಡವಳೆ ಅವಳು.
ಬಂದು ಕುತ್ಕೋ ಇಲ್ಲಿ ನೀನು ಫಸ್ಟು ಹೇಳ್ತೀನಿ.
ಯಾಕೆ?
ಬಂದು ಕುತ್ಕೊಳ್ಳಮ್ಮ.
ಕಾಲೇಜ್ ಐತಾ?
Amma, ಬಂದು ಕುತ್ಕೋ ಫಸ್ಟು.
ಈಗ ಮುಚ್ಕೋ, ಹೇಳು ಅದೇನು ಅಂತ.
ನೀನು 20ರಿಂದ 25 ಕೊಡ್ತೀವಿ ಅಂತ ಅಂತವ್ರೆ, ಅದಕ್ಕೆ ಹೋಯ್ತಾ ಇದ್ದೀವಿ.
ಮುಚ್ಕೊಂಡು ಕಂಪ್ಲೀಟ್ ಮಾಡ್ಬಿಟ್ಟು ಹೋಗೋದ್ಕಲ್ಲಿ.
Hi guys, welcome back to my channel Nishavlogs. ಏನಂತ ಹೇಳಿದ್ರೆ, ಇವತ್ತು ನಾನು ಮತ್ತು ನನ್ನ ತಂಗಿ ಸೇರಿಕೊಂಡು ಅಮ್ಮಂಗೆ Prank ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ ನನ್ನ ಸ್ಟಡೀಸ್ ಬಗ್ಗೆ. ಇನ್ನೊಂದು 6 ಮಂತ್ಸ್ ಇದೆ ಅಷ್ಟೇ, ನನ್ನ ಕಾಲೇಜ್ ಮುಗ್ದೋಗ್ಬಿಡುತ್ತೆ. ಸೊ ಅದರಿಂದ ಅಮ್ಮ ನನಗೆ ಬ್ಯಾಂಗ್ಳೂರ್ ಕಂಪ್ನಿಯಿಂದ ಕಾಲ್ ಮಾಡಿದ್ರು, PU base ಮೇಲೆ ಕೆಲಸ ಕೊಡ್ತೀವಂತ ಹೇಳ್ಬಿಟ್ಟು. ಸೊ ನಾನು ಹೋಗ್ತಾ ಇದ್ದೀನಿ, ಕಾಲೇಜ್ನ Droup-out ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅಮ್ಮಂಗೆ ಹೇಳ್ತೀನಿ. ಸೊ ಈ ಥರ ಎಲ್ಲ ಆದರೆ ಅವ್ರು ಸಿಕ್ಕಾಪಟ್ಟೆ ಬೈತಾರೆ. ಇವನ್ ಒಳ್ಳೆಯಾಗಿ ಬಂದರೂ ಬರ್ಬೋದು, ಗೊತ್ತಿಲ್ಲ. ನಿಮ್ಗೆ ಎಂಜಾಯ್ಮೆಂಟ್ಗೋಸ್ಕರ ಅಂತ ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ. ನಾನು ಯಾವುದೇ ರೀತಿ ಕಾಲೇಜ್ Droup-out ಮಾಡಲ್ಲ, ಏನೂ ಇಲ್ಲ. ಸೊ ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ ಏನು ಅಂತ ಅಂದ್ಬಿಟ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ಹಾಕ್ತೀನಿ. ಈಗ ಟೈಮ್ ಬಂದು 6:30 ಆಗಿದೆ. ಇನ್ನೊಂದು ಹಾಫ್ ಆನ್ ಅವರ್ ಅವ್ರು ಬಂದುಬಿಡ್ತಾರೆ. ಬಂದ ತಕ್ಷಣ ನಾನು ವಿಡಿಯೋನ ರೆಕಾರ್ಡ್ ಮಾಡಿ ಇಲ್ಲಿ ನಮ್ಮ ಮನೆ ಮೀನ್ಸ್ ವಾಷಿಂಗ್ ಮಿಷಿನ್ ಇದೆ, ಅಲ್ಲಿ ಇಟ್ಟಿರ್ತೀನಿ. ನೋಡೋಣ ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹಂಗಾರೆ ಆ ಚೂಡಿದಾರ್ನೇ ಹಂಗೆ ನೀರು ಹಾಕ್ಬಿಟ್ಟು ಅದನ್ನೇ ಹೋಗು ಅನ್ನಲ್ವಾ?
ಬಾ, ನಿಂಗೇನೋ ಹೇಳ್ಬೇಕು ಬಮ್ಮ. ನಿಲ್ ಕುಲ್ಪುತ್ತಿದ್ದು ನಿನ್ ಮಗ್ಳದೇನೋ ಮಾಡ್ಕೊಂಡವಳೆ ಕಣ.
ಏನ್ ಮಾಡೋಳೆ?
ಬಾ ನೀನ್ ಫಸ್ಟ್ ಮುಖ ಹೊಸ್ಕೊಂಡು.
ಜಾಹ್ನವಿ ಇಲ್ಲ, ಏನ್ ಮಾಡ್ತಾಳೆ?
ಕೂತಾಳೆ ಫೋನಲ್ಲಿ.
ಕರಿ ಏನು ಮಾಡ್ತಾಳೆ? ಕರಿ ಏನು ಮಾಡ್ತಾಳೆ? ಏ ಬಾರೇ.
ಏನ್ ಮಾಡ್ತಿದ್ಯಾ ಅಂದೆ. ಅದ್ಬಿಟ್ಟು ಹಿಂಗ್ಬಿಟ್ಟು ಒಂಥರ ಫೀಲ್ ಒಂಥರ ಕುತ್ಕೋ ಹಿಂಗೆ.
ಏನು ಸಣ್ಣಾಗಿ ಹೋಗಿದ್ದೀರ ಒಂದು ರೌಂಡ್?
ನೋಡೇ ಅಲ್ವಾ ಹೆಂಗೆ ಸಣ್ಣ ಆಗೋದು?
ಅದೇನು ಕೇಳಮ್ಮ ಇವಳನ್ನ.
ಏನೇ?
ಏ ಏನಿಲ್ಲ.
ಏನು?
ಏನಿಲ್ಲ.
ಏನಿಲ್ದ ರೊತ್ತಿ ಮುಚ್ಕೊಂಡು ಕುತ್ಕೋ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನೀನ್ ಯಾಕಮ್ಮ ಹಿಂಗ್ ಬೈತ್ಯಾ?
ಮತ್ ನಾ ಏನೇನ್ ಮಾಡ್ದೆ ಅಲ್ಲಿ?
ಅವಳು ಓದಲ್ವಂತೆ ಕಣಮ್ಮ, Droup-out ಮಾಡವಳೆ ಅವಳು.
ಬಂದು ಕುತ್ಕೋ ಇಲ್ಲಿ ನೀನು ಫಸ್ಟು ಹೇಳ್ತೀನಿ.
ಯಾಕೆ?
ಬಂದು ಕುತ್ಕೊಳ್ಳಮ್ಮ.
ಕಾಲೇಜ್ ಐತಾ?
Amma, ಬಂದು ಕುತ್ಕೋ ಫಸ್ಟು.
ಈಗ ಮುಚ್ಕೋ, ಹೇಳು ಅದೇನು ಅಂತ. ನಾ ಕುತ್ಕೊಳ್ಳಲ್ಲ, ಹೇಳು.
ನೀನು ಬಾ. ಕುತ್ಕೊಳ್ದೆ ಇದ್ರೆ ನಿಂತ್ಕೆ ಸುಮ್ಮನಿರೆ, ಬಂದು ಕುತ್ಕೊಳ್ಳಿ.
ಬಂದು ಕುತ್ಕೋ ಫಸ್ಟ್.
ನೀನು ಕುತ್ಕೋ ಬಾ.
ಆಯಿತು ನೀನು.
ಯಾಕೆ?
ಏನು
ಕಾಲೇಜು ಇವಳಿಗೆ ಐತಂತೆ ಕಾಲೇಜು. ಇವಳು ಕುರಿ ಮಾತಾಡ್ಕೊಂಡು ಯಾವುದೋ ಒಂದು ಇದು ಬೆಂಗಳೂರಲ್ಲಿ ಯಾವುದೋ ಒಂದು IT company ಐತಂತೆ ಅಮ್ಮ.
ಹ್ಞೂ
ಅಲ್ಲಿ PU ಸ್ವಲ್ಪ ಸಮಾಧಾನ ಕೇಳಿಸ್ಕೊಂಡು ನಾನು ಹೇಳೋದನ್ನ.
ನೀನು ಹೇಳೋದನ್ನ ಸಮಾಧಾನವಾಗಿ ಕೇಳು ಫಸ್ಟು.
PU base ಮೇಲೆ ನಾನೀಗ ಸೆಕೆಂಡ್ PU ಮುಗಿಸ್ಕೊಂಡಿದ್ದೀನಲ್ಲ, ಇವಳು ಮುಗ್ಸೋಳೆ ತಾನೇ PCMB ಇದರಲ್ಲಿ.
ಹಾಂ,
ಅದ್ರ ಬೇಸ್ ಮೇಲೆ ಇವಳಿಗೆ ಏನದು ಸಂಬಳ ಕೊಡ್ತೀವಿ ಅಂದ್ಬಿಟ್ಟು ಇವಳ ಫ್ರೆಂಡು ಅಲ್ಲೇ ಜಂಪ್, ಅಂದರೆ ಇವಳು ಸೀನಿಯರ್ ಇಲ್ಲಿ ಕೆಲಸ ಮುಗಿಸ್ಕೊ ಹೋಗೋನಲ್ಲ ಅವನು,
ಅವರು ಅಲ್ಲಿ ಕೆಲಸ, ಹಾಂ ಅದು ಬೇರೆಯವರು,
ಅದೇ ಹೇಳ್ತಾ ಬಂದ್ಲು ಬೆಳಗ್ಗೆ ಬರ್ಬೇಕಾದ್ರೆ.
ಅದಲ್ವಂತೆ.
ಇನ್ನೊಬ್ರು
ಹಾಂ
ಓ ಅಲ್ಲಿ ಕೆಲಸ ಅವನು ಈಗ ಹೋಗೋದಂತೆ. ಅವನಿಗೂ 35ರಿಂದ 40 ಸಾವಿರ ಕೊಡ್ತಾವ್ರಂತೆ. ಅವನು ಈಗ ಫ್ರೆಷರು,
ಹ್ಞೂ
ಅಂದರೆ ನನಗೆ PU base ಮೇಲೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಕರೀತಾವ್ರೆ.
ಅವ್ರಿಗೆ ಹಂಗೆ ಕೊಡ್ತಾ ಇವಳಿಗೆ ಅಂದರೆ 20 ಅಂದರೆ 30ರಿಂದ 35 ಆ ಥರ.
20
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಷ್ಟೊಂದೆಲ್ಲ ಇಲ್ಲ, 20ರಿಂದ 25 ಕೊಡ್ತೀವಿ ಅಂತ ಅಂತವ್ರೆ.
ಹ್ಞೂ
ಅದಕ್ಕೆ ಹೋಯ್ತಾ ಇದೀವಿ.
ಮುಚ್ಕೊಂಡು ಕಂಪ್ಲೀಟ್ ಮಾಡ್ಬಿಟ್ಟು ಹೋಗೋದ್ಕಲ್ಲಿ ಓದಾಳಂತೆ.
ಏ ಅಮ್ಮ, ನಾನು ಹೇಳ್ತಾ ಇರೋದು ನಿಜ ಕಣಮ್ಮ, ನೀನೇ ನಿಂಗೆ ಎದ್ದೆದ್ದು ಹೋಯ್ತೀಯಾ? ಆ
ನೀನು ಕೆಲ್ಸಕ್ಕೆ ಹೋಗು ಅಂತ ಹೇಳ್ದೋಳು, ನನಗೆ ಕೇಳ್ಬಿಟ್ಟು ಡ್ರಾಪ್ ಮಾಡ್ದೆ ನೀನು.
ಏನ
ನನ್ ಕೇಳ್ಬಿಟ್ಟು ಮಾಡ್ದ? ರಜಾ ಅಂದ್ಬಿಡ್ತಾನೆ ಕೂತಿದ್ ನೀನು.
ನೋಡಲ್ಲಿ
ಹೆಂಗಾರ ಮಾಡ್ಕೊ ಹೋಗಿ, ನಾನೇನು ಕೇಳಬೇಡಿ. ಇದಕ್ಕೂ ಹೋಯ್ತಾ
ಬಂದ್ ಕುತ್ಕೋ ಸುಮ್ನೆ ಒಂದ್ ಕಡೆ, ಒಳ್ಳೆ ತಿರ್ಗಾಡ್ತಿದ್ಯಲ್ಲ.
ಓ ಮಾಡ್ಕೋಗ್ರೆ, ನೀನು ಹೋಗತ್ತೆ ಬಿಟ್ಬಿಟ್ಟು
ನಾನು ಯಾಕೆ ಹೋಗ್ಲಿವಾ? ಅವಳು ಹೋಯ್ತಿರೋದು, ಅವಳು ರಜಾ ಅಂದ್ಬಿಟ್ಟು ಕೂತವಳೆ.
ಅಲ್ಲ ಅಲ್ಲ, ನಾನು ನಿಂಗೆ ಹೇಳದ್ನ ನನ್ನ ಕೈಲಿ ಕಟ್ಟಕ್ ಆಯ್ತಾ ಇಲ್ಲ ಅಮ್ಮು, ಕೆಲ್ಸಕ್ಕೆ ಹೋಗು ಸೇರ್ಕೊ ಅಂತ ಹೇಳದ್ನ? ಯಾವತ್ತರ ಹೇಳಿದೀನ?
ಐತ್ ಇಲ್ಲಿಗ್ ಬಾ, ಅಲ್ಲಿಂದ ನೋಡ್ಕೊಂಡು ಮಾತಾಡಿದ್ರೆ
ಕಿವಿ ಕೇಳಲ್ವಾ? ಮಕ್ಳೇನು ಹೋಗ್ಬಿಟ್ಟು ಹೇಳ್ಬೇಕಾ? ಚಿಕ್ಕ ತೋರ್ಸ್ಬಿಟ್ಟು ಹೇಳ್ತೀನಿ ನೀರು. ಮಕ್ಕ ತೋರ್ಸಲ್ಲ. ದೀಪ ಹಚ್ಬೇಕು, ಬತ್ತಿ ನೀರು.
ಅಮ್ಮ ಫಸ್ಟ್ ಹೇಳ್ಬಿಟ್ಟು ಹೋಗು ಬಮ್ಮ.
ಬೇಡ, ನನ್ಗೆ ಇಷ್ಟ ಇಲ್ಲ. ನೀನು
ಇಲ್ಲಿ ಬಂದ್ ಕುತ್ಕ ಹೇಳಮ್ಮ. ಅಲ್ಲಿ ಅಲ್ಲೆಲ್ಲ ಅವ್ರ ಪಕ್ಕದ ಮನೆಯವ್ರು ಅವರು ಎಲ್ಲ ಅವರೇ ಅಲ್ಲಿ.
ಅವ್ರು
ಏ ಅರ್ಚ್ಕೊಂಡ್ರೆ ಏನ್ ಅನ್ಕೊಳ್ಳಲ್ಲ ಅವ್ರುಗಳು.
ಅವಳು ಆ ಕಂಪ್ನಿಯವ್ರು ಆಲ್ರೆಡಿ ಇವಳಿಗೆ ಬೋನಸ್ ಅಂತ ಒಂದು 10,000 ರೂಪಾಯಿ ಕಳ್ಸವ್ರೆ.
ಕಳ್ಸು, ರಿಟರ್ನ್ ಕಳ್ಸು. ನಮಗೆ ಬೇಡ, ಅವಶ್ಯಕತೆ ಇಲ್ಲ.
ಬಾ ಆಯ್ತು.
ಏಯ್ ಬತ್ತಿ ನೀರು.
ಅದೇನೋ ಕುರಿಗೂ ಫೋನ್ ಮಾಡಿ ಕೇಳ್ಬೇಕಂತ ಅವಳೇ ಅಂದ್ಲು. ಇಲ್ಲ ನಮ್ಮ ಮನೇಲಿ ನಮ್ಮ ಅಮ್ಮ ಒಪ್ಕೊಂಡವ್ರೆ ಕಣ.
ಅವ್ರ ಅಮ್ಮ ಕಳ್ಸಿದ್ರೆ ಕಳ್ಸ್ಕೊ ಅನ್ನೋ. ನಮ್ಮನೆ ನಾನು ಒಪ್ತಿಲ್ಲ. ಅದಕ್ಕೂ ಮೀರಿ ಹೋಯ್ತೀನಿ ಅಂದ್ರೆ ಅವ್ರಿಗೆ ಅವ್ರ ಹಣೆ ಬರೋ ಏನಾರ ಮಾಡ್ಕೋಬೋದು. ಕೇರೆ ಇಲ್ಲ, ಬಿಟ್ಬಿಟ್ಟು ಸುಮ್ಮನೆ ಇರ್ತೀನಿ ಅನ್ಕೊಂಡು ನಾನು.
Droup-out ಮಾಡವಳಲ್ಲ ಈಗ ಮತ್ತೆ.
ಅವಳ ಹಣೆ ಬರ ನನ್ನ ಕಾಲೇಜ್ ಹತ್ರ ಹೋಗ್ಬಿಟ್ಟು ನಾನು ಕೇಳ್ತೀನಿ ಬೇಕಾದ್ರೆ ಸರಿ.
ಏನಂತ ಅವರೆಲ್ಲ ಅಲ್ಲೆಲ್ಲ ಮಾತಾಡಾಯ್ತು ಅವರು ಕಾಲೇಜವರು.
ಯಾಕೆ ಮಾತಾಡ್ಬಿಟ್ರು? ಪೇರೆಂಟ್ಸ್ ಇಲ್ದ ಹೆಂಗ್ ಮಾತಾಡ್ಬಿಡ್ತಾನ ನಾವು ನನ್ನ ಮಗ ಅವನು? ಹೆಂಗ್ರಿ ನೀವು ಒಪ್ಕೊಂಡು ತಗೋತೀರಾ, ಸೈನ್ ಹಾಕ್ಸ್ಕೊಂಡಿದ್ದೀರಾ ಅಂತೀನಿ. ನಡಿ, ನಾಳೆ ರಜಾ ಹಾಕಿದ್ರೆ ಪರವಾಗಿಲ್ಲ ನಾನು.
ಹ್ಞೂ ಸೈನ್ ಹಾಕ್ಸಿದ್ರು ಅಂದ್ರೆ ಅವ್ರ ಸ್ಟೂಡೆಂಟ್ಗಳು ಇದು ಕೇಳ್ತಾರೆ ಕಣಮ್ಮ ಮಾತನ್ನ.
ಸ್ಟೂಡೆಂಟ್ ಹೆಂಗ್ರಿ? ಸ್ಟೂಡೆಂಟ್ ಇಂದಾನೆ ಬಂದು ಕಟ್ಬಿಟ್ಲ ಅದು ದುಡ್ಡು ಅಂತಂತೀನಿ ಕಣ.
ಅಲ್ಲಿ ಹೇಳದ್ನ ಅರ್ಥ ಮಾಡ್ಕೊನಿ
ಅಪ್ಪ ಅಮ್ಮನ ಪೇರೆಂಟ್ಸ್ ಇಲ್ದೆ ತಗೊಳ್ಳೋದು ಹೆಂಗ್ರಿ ಡಿಗ್ರಿ ಹೆಂಗ್ ಸೈನ್ ಅದು?
ನೀನು ಅದು ಹೆಂಗಮ್ಮ Droup-out ಮಾಡಿದೆ?
ಚಿಂಟು.
ಆಡು ಆಡು ಆಡು, ಭಗವಂತ ತೋರಿಸ್ತಾನೆ ನಿಂಗೆ, ಆಡು.
ಈಗ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಏನಕ್ಕೆ ಅಂತ ಅಂದ್ಬಿಟ್ಟು.
ನಾನು ಅರ್ಥ ಮಾಡಲ್ಲ ಕಣೆ, ಇರೋದ್ನ ಹೇಳ್ತಾ ಇದೀನಿ ಅಷ್ಟೇ. ತಿಕ್ಕ ಮುಚ್ಕೊಂಡು ನಾಳೆ ನಡಿ ನೀನು ಕಾಲೇಜ್ ಹತ್ರಕ್ಕೆ.
ಏ ಇಲ್ಲ, ಅಲ್ಲ, ನಾನು ಹೋಗಂಗಿಲ್ಲ ಈಗ ಕಾಲೇಜ್ಗೆ ನಾನು.
ಯಾಕೆ ಹೋಗಂಗಿಲ್ಲ?
ಕಾಲೇಜು ನಾನು ಯಾಕೆ ಇವರು ಡಿಗ್ರಿ ಅವರು ಒಂದು ವಾರದಿಂದ ಬತ್ತವ್ರೆ ಬತ್ತವ್ರೆ ಅಂತ ನೋಡಿದ್ರೆ ಅಮ್ಮ ನನ್ಗೇನ್ ಗೊತ್ತು?
ನಿಂಗೇನು ಕಣ್ ಕಾಣ್ಲಿಲ್ವ? ನಿನಗೆ ಹೇಳ್ಬೇಕಿತ್ತಾನೆ ನೀನು ನನಗೆ.
ನಾನು BCom ಅಂತ ಅನ್ಕೊಂಡೆ, BC ಅಂತ ನನ್ಗೇನ್ ಗೊತ್ತು?
ಒಳ್ಳೆ ಮಕ್ಳು ಬಿಡ್ರಪ್ಪ, ಒಳ್ಳೆ ಮಕ್ಕಳು.
ನೀನು ಬೇರೆಯವ್ರದೆಲ್ಲ ಎತ್ಕ ಮಾತಾಡ್ಬೇಡ, ನಂದೇನೈತೆ ಅದನ್ನ ಮಾತಾಡು ನೀನು ಫಸ್ಟು.
ಅದೇ ಸೇಮ್ ಹಂಗೆ ಬರ್ತಾ ಇರೋದು.
ಏಯ್,
ನೀನು ಹೆಂಗೂ ಬರ್ತಾ ಇಲ್ಲ, ಅರ್ಥ ಮಾಡ್ಕೊಂಡು ತಿಳ್ಕೊ. ನೀನು ಚಿಕ್ಕೊಳ್ಳಲ್ಲ, ಕಣ್ ಮುಂದೆ ನೋಡಿದೆ.
ಅದನ್ನ 6 ತಿಂಗಳು ಆದ್ಮೇಲೆ ಮಾಡ್ಕೋಬೋದು ಕಣಮ್ಮ, ಕರೆಸ್ಪಾಂಡೆನ್ಸ್ ಕಟ್ಕೊಂಡು.
ನಿನಗೆ ಓದಕ್ಕೆ ಇಂಟ್ರೆಸ್ಟ್ ಇದ್ರೆ ನನ್ನ ಮಾತ ಕೇಳ್ಕೊಂಡು ಮುಗಿಸ್ಕೊ.
ಅವಳಿಗೆ ಇಂಟ್ರೆಸ್ಟ್ ಇಲ್ವಂತೆ ಅವಳಿಗೆ ಓದಕ್ಕೆ.
ಇಲ್ವಾ ನಿನಗೆ?
ಇಲ್ಲ,
ಹಾಂ, ಹಾಳು ಬಿದ್ದು ಹೋಗು. ದೀಪ ಹಚ್ತಾ ಇದ್ದೀನಿ, ಹಾಳು ಬಿದ್ದು ಹೋಗು. ನನ್ನ ಕಲ್ಲೊಂದು ಮುರ್ಸ್ಕೋಬೇಡ.
ನೀನೇ ನಮ್ಮ ಹಿಂಗೆ ಮಾತಾಡ್ತೀಯ ಒಳ್ಳೆ. ಏಯ್,
ದೀಪ ಹಚ್ತಿದ್ದೀನಿ, ನನಗೆ ಸುಮ್ಮನೆ ಕುತ್ಕೊಬಿಡು.
ಆಯ್ತಿರ ದೀಪಾಸ್ಕ ಬರ್ಲಿ.
BP raise ಹತ್ತಿಸ್ಬೇಡ. ಮುಂದೆ ಭವಿಷ್ಯ ನೋಡೋದು ಅದೇ ಇನ್ನ, ಈಗಲ್ಲ. ಮಣ್ಣೀರ ಹುಡುಗಾಸ್ ಕಾಣ್ಬಿಡ್ತು ಅಂತ ಅಂದ್ಬಿಟ್ಟು ಈಗಲ್ಲ.
ನೀನ್ ನನ್ಗೆ ಹೇಳ್ಬೇಡ ಕಣಮ್ಮ, ನಾನು ಓದ್ತೀನಿ ಅಂತ ಅಂತ ಇಲ್ವಾ?
ಬೇಕಾದ್ರೆ ತನಗೂ ಫೋನ್ ಮಾಡಿ ಕೇಳ್ಕೊ.
ಅವಳೆ ಅವಳ ನನಗೆ ಅವಳೆ ಅವಳು ಇವಳು ಕಿಸಿತಾವಳೆ.
ಲೇ ಜಾಹ್ನವಿ,
ತನು ಬಂದಿದ್ಲು ಇವಳ ಉಡ್ಸ್ಬಿಟ್ಟು ಬೆಳ್ಸಕ್ಕೆಲ್ಲ ಕೇಳಕ್ಕೆ.
ನೀನು ಅವ್ರ ಬಗ್ಗೆ ಎಲ್ಲ ಮಾತಾಡ್ಬೇಡ. ಅವಳು ಅಂತ ಅಂದವಳೆ, ಅದಕ್ಕೆ ನಾನು ನಿನ್ನನ್ನು ಕೇಳ್ತಾ ಇದ್ದೀನಿ.
ಅವ್ರು ಹೋಗ್ತಾರೆ ಬಿಡೆ, ಅವ್ರು ಹೋಗ್ಲಿ ಬಿಡೆ. ಹೋಯ್ತೀನಿ ಅಂತ ನಮ್ಮನ್ನೆಲ್ಲ ತೊರೆದ್ಬಿಟ್ಟು ಹೋಯ್ತಾ ಇರು. ಹೋಗಿ ಅಲ್ಲೇ ಜೀವನ ಮಾಡ್ಕೊ ಇಟ್ಕೊ, ಕಟ್ಕೊ ಹೋಗಿ ಎಲ್ಲಾರನ್ನೂ.
ಹ್ಞೂ, ಸುಮ್ಮನೆ ಕರೆಕ್ಟಾಗಿ ಮಾತಾಡು.
ದೀಪ ಹಚ್ತಿದ್ದೀನಿ, ಸುಮ್ಮನೆ ನೀನು ಇದು ಬಿಡು.
ಹ್ಞೂ,
1 hour later.
ಒಳ್ಳೆ ಬುದ್ಧಿ ಕೊಡಪ್ಪ ಇವಕ್ಕೆ, ದರಿದ್ರ ಬುದ್ಧಿ ಕಿತ್ತಾಕ್ಬಿಟ್ಟು.
ಅಯ್, ನೀನೇನಮ್ಮ ಹಿಂಗೆ ಮಾತಾಡ್ತೀಯ ಒಳ್ಳೆ.
ಇವಳು ಕಿಸಿತಾಳೆ ಮದ್ ಮಧ್ಯದಲ್ಲಿ ಇವಳೊಬ್ಳು.
ಹ್ಞೂ, ಈಗ ಹೇಳೆ ನೀನುವೇ.
ಬಿಡು, ಅದೇನೋ ಒಯ್ತೀನಿ ಅಂತ ಅಂತವಳಲ್ಲ.
ಇರು, ಪೂಜೆ ಮಾಡ್ಬಿಟ್ಟು ಬರಲಿ.
ನನ್ಗೂ ಗೊತ್ತಿಲ್ಲ ಜಾಹ್ನವಿ, ಇವತ್ತು ಬರ್ಲಿಲ್ವಾ? ನಾನು ಕೇಳ್ದೆ ಅವಳನ್ನ, ಅವ್ರನ್ನ ಅಲ್ಲಿ ಅವ್ರಿಗೂ 4
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಗಂಟೆಗೆ ಬಿಟ್ಟಿದ್ದು. ಅದೇನೋ ಲ್ಯಾಬ್ ಬೇರೆ ಇತ್ತಂತೆ. ಅಕ್ಕ ನೀವು ಬಿ ಏನದು BCom BCA ಅಂತ ಅಂದೆ. BCA ಕಣಪ್ಪ, ಕಾಲೇಜ್ ಸ್ಟಾರ್ಟ್ ಆಯ್ತಾ ಅಂದ್ರೆ ಸ್ಟಾರ್ಟ್ ಆಗಿ ಒಂದು ವಾರ ಆಯಿತು ಕಣಪ್ಪ, ಜಾಸ್ತಿ ರಜಾ ಕೊಟ್ಟಿಲ್ಲ ನಮಗೆ ಅಂತ ಅಂದ್ಲು. ಫೈನಲ್ ಇಯರ್ ಅಲ್ವಾ, ಪ್ರಾಜೆಕ್ಟು ಅದು ಇದು ಅಂತ ಇರುತ್ತಲ್ಲ, ಅದಕ್ಕೆ ಟೈಮ್ ಕೊಟ್ಟವ್ರೆ ನಮ್ಮ ಕಾಲೇಜವರು, ಜಾಸ್ತಿ ರಜಾ ಕೊಟ್ಟಿಲ್ಲ ಅಂತ ಅಂದ್ಲು.
ಲೇ, ಒಂದ್ಸಲಿ ನಾನು ಸೆಕೆಂಡ್ ಸೆಮ್ಮಲ್ಲಿ ಇದ್ದಾಗಲೇ ಹೇಳಿದೆ, ಮೈಸೂರು ಸಿಲ್ಕ್ ಇದರಿಂದ ಕರಿತವ್ರ ಕಣಮ್ಮ ಗೌರ್ಮೆಂಟ್ ಕೆಲ್ಸದ್ದು, ಬಟ್ ಅಲ್ಲಿ 1 ಲಕ್ಷ ಏನೋ ಕೊಡಬೇಕು ಸ್ಟಾರ್ಟಿಂಗು ಅಂತ ಅಂದ್ಬಿಟ್ಟು ಅಂದಿದ್ದೆ. ಅದಕ್ಕೂ ಏನೂ ಮಾಡ್ಕೊಡ್ಲಿಲ್ಲ ನನಗೆ.
ಇದಕ್ಕೂ ಏನಾರು ಅಂತಾರೀಗ.
ಮಗಿನ ಬಟ್ಟೆನೇ ಎತ್ತಿಟ್ಟಿಲ್ಲ, ಅಲ್ಲೇ ಬಿದ್ದದೆ.
ಬಂದು ಕುತ್ಕೋ, ಅವೆಣ್ ಕೂತಿಲ್ವ ಒಂದ್ ಕಡೆ ಸುಮ್ಮನೆ ಅಲ್ಲಿ.
ಅವಳು ಕೂತವಳೆ.
ಏಯ್, ಈಗ ಏನ್ ಮಾಡ್ಲಿ ಹೇಳು?
ಈಗ ಏನು ಹೇಳು?
ನಾನು ಹೇಳೋದು ಇಷ್ಟೇನೆ. ನಾನು ನಿಂಗೆ ನನ್ನ ಕೈಯಲ್ಲಿ ಓದ್ಸೋಕ್ಕಾಗಲ್ಲ ಅಂತ ಹೇಳಿದ್ದೀನಾ?
ಓ, ಓದ್ಸಕ್ಕಾಗಲ್ಲ ಅಂತ ಅಲ್ಲ ಕಣಮ್ಮ, ಅವರು ನಿನ್ನೆಯಿಂದನೂ ಫೋನ್ ಮಾಡ್ತಾವ್ರು ನನಗೆ.
ನಾನು ನಿನ್ಗೆ ಹೇಳಿದ್ದೀನಾ?
ಅದು ಕಾಲೇಜ್ ಕೇಳಿಸ್ಕೊ ನಿಮಿಷ.
ನಾನು ನಿನ್ಗೆ ಏಯ್ ಮುಚ್ಚು ಬಾಯ್, ನೀ ಮುಚ್ಚು ಬಾಯಿ,
ಕಾಲೇಜದು ಹೊಸಿ ಸತಿ ಫೋನ್ ಮಾಡಲಿಲ್ಲ, ಅದೇನೋ ವೆರಿಫಿಕೇಶನ್ ಅಂತ.
ನೀ ಮುಚ್ಚು ಬಾಯಿ.
ಅವ್ಳು ಇವಳಿಗೆ ಕಾಲ್ ಎತ್ತದೆ ಇದು ಮಾಡವಳೆ ನೋಡು.
ಮನೆ ಕೂತಿಲ್ಲ ಮುಸ್ತಿದ್ಲ.
ಅವ್ ಇವಳ ಫೋನ್ಗೆ ಕಾಲ್ ಮಾಡಿರೋದು.
ಏಯ್, ನಾನು ನಿಂಗೆ ಹೇಳಿದ್ನಾ?
Amma ನೀನು ಹೇಳ್ದೆ.
ನಾನು ನಿನ್ಗೆ ಹೇಳದ್ನ ಹೇಳು
ಏಯ್ ಹೋಗಿ, ನಿಮ್ಗಳಿಗೆ ಹೇಳಕ್ಕಾಗಲ್ಲ.
ಕೇಳಿಲಿ. ನಾನು ನಿನ್ಗೆ ಹೇಳದ್ನಾ ನನ್ನ ಕೈಲಿ ಓದ್ಸಕ್ಕಾಯ್ತಿಲ್ಲ ಅಂತ ಹೇಳಿದ್ದೀನ?
ಇಲ್ಲ
ಇಲ್ಲ ತಾನೇ? ಮುಚ್ಕೊಂಡು ಕಂಪ್ಲೀಟ್ ಮಾಡಿಬಿಟ್ಟು ನೋಡು.
Amma, ಆಗೋಯ್ತು ಕಣಮ್ಮ, ಅವ್ರ ಕಾಲೇಜ್ ಅವ್ರಿಗೆ ಏನು ನಾನು ಸೇರಿಸ್ಕೊಳ್ಳಲ್ಲ.
ನಾನು ಹೋಗಿ ಹೇಳ್ತೀನಿ ನಡಿಯೇ. ಅದು ಹೆಂಗ್ರಿ ಪರ್ಮಿಷನ್ ಕೊಟ್ರಿ ಅಂತ ನಾನು ಮಾತಾಡ್ತೀನಿ ಕಣ್ ನಡಿಯೇ. ಓ, ಸೇರ್ಸ್ಕೊಳಲ್ಲ ಅಂತ ಸೇರ್ಸ್ಕೊಳಲ್ಲ. ಸೇರ್ಸ್ಕೊಳ್ಬೇಕಾದ್ರೆ ಪೇರೆಂಟ್ಸ್ನ ಕರ್ಕೊಬನ್ನಿ ಅಂತಾರೆ, ಬಿಡ್ಬೇಕಾದ್ರೆ ಪೇರೆಂಟ್ಸ್ ಬೇಡ ಅಂದಾರ.
ಅವ್ರು ಹೇಳಿದ್ರು, ನಾನು ಅದಕ್ಕೆ ಅವ್ರ ಕೆಲ್ಸಕ್ಕೆ ಹೋಗೋರೆ ಸರ್, ಅವರು ಬರೋದೇ ಲೇಟ್ ಆಗುತ್ತೆ.
ಆವ್ಯಾಕೆ ಬರ್ನಿ ನನ್ನ ಹತ್ರ ಮಾತಾಡ್ದ? ಅವನೇನಾರ ಅನ್ಬೇಕು ಅದು ಅಲ್ವೇ ನಿನಗೆ?
ಅದು ಫಾರ್ಮ್ ಇಸ್ಕೊ ಬಂದ್ಬಿಟ್ಟು ಅವ್ರು ಕೊಡ್ತಾರಲ್ಲ ಅದನ್ನ ಈಸ್ಕೊ ಬಂದಾಯ್ತು ಎಲ್ಲ.
ಈ TCನೂ ಇಸ್ಕೊ ಬಂದವಳೆ.
ಅಲ್ಲ ಅಲ್ಲ, ತೋರ್ಸು ಟಿಸಿ ತೋರ್ಸು, ಅದಕ್ಕೆ ಬೈಲಿ.
ಹೋಗೆ.
ಏ ಎಲ್ಲ ಕುಂಕುಮ ಹಂಚು, ತಗೊಬಿಡು ತಗೊಬಿಡು,
ನಮ್ಮಮ್ಮ ಅರ್ಧಾಕೋಳೆ ಎಸಿ ಅದನ್ನ.
ಆಟ ಆಡ್ಬಿಡು.
ಏಯ್, ಅಲ್ಲ ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ, ನೀನು ಕುತ್ಕ ಹಿಂಗೆ ಆಡೋದಾ ಜಾನು? ಒಂದ್ ಕಡೆ ಕುತ್ಕೊಂಡು ಹೇಳಕ್ಕಾಗಲ್ವಾ?
ಇರೋದು ಹೇಳ್ತಾ ಇದೀನಲ್ಲ ನಾನು, ಕುತ್ಕೊಂಡು ಈ ತೈ ತೈ ಅಂತ ಆಡ್ತೀನಿ.
ಏನ್ ಇರೋದು, ಏನ್ ಹೇಳ್ತಿದ್ಯಾ ನೀನು?